Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರು ಚಂದ್ರಗ್ರಹಣದ ದಿವಸ ಏನೇನು ಮಾಡಬೇಕು ಅನ್ನೋದನ್ನು ನೋಡೋಣ. ನಾನು ಪ್ರೀವಿಯಸ್ಸಾಗಿ ವಿಡಿಯೋ ಹಾಕಿದ್ದೆ ಏನೇನು ಮಾಡಬಾರ್ದು ಅಂತ. ಸೊ ಏನೇನು ಮಾಡಬಹುದು ಅಂತಲೂ ಹೇಳ್ತೀನಿ. ಸೊ ಮಲ್ಕೋಬಹುದಾ ಅಂತ ಕೇಳಿದ್ದೀರಾ, ಖಂಡಿತವಾಗ್ಲೂ ಮಲ್ಕೋಬೋದು, ಏನೂ ತೊಂದರೆ ಇಲ್ಲ. ಸೊ ನಿಮಗೆ ಅನ್ಕಂಫರ್ಟಬಲ್ ಫೀಲ್ ಇದೆ ಆ್ಯಂಡ್ ನೆಕ್ಸ್ಟು ನಿಮಗೆ ರೆಸ್ಟ್ ಹೇಳಿದ್ದಾರೆ ಅಂದರೆ ಆರಾಮಾಗಿ ಮಲ್ಕೊಳ್ಳಿ. ಮತ್ತು ಬಿಸಿಲಿಗೆ ಹೋಗದೇ ಇದ್ದರೆ ಸಾಕು. ಮಾಡಿ ಮಾಡಬಾರ್ದಂಥ ವಿಷಯದಲ್ಲಿ ಒಂದೇನೆಂದರೆ ಬಿಸಿಲಿಗೆ ಹೋಗದೆ ಗ್ರಹಣವನ್ನು ಡೈರೆಕ್ಟಾಗಿ ಬರೀ ಕಣ್ಣಿನಿಂದ ನೋಡದೇ ಇದ್ದರೆ ಅದೊಂದು ದೊಡ್ಡ ಒಂದು ವಿಷಯ. ಸೊ ನೋಡಿದ್ರೆ ಖಂಡಿತವಾಗ್ಲೂ ಕಣ್ಣಿಗೆ ಸಂಬಂಧಪಟ್ಟಂತಹ ತೊಂದರೆ ಆಗುತ್ತೆ. ಸೊ ಅದನ್ನು ಒಂದು ಸ್ವಲ್ಪ ಮನಸ್ಸಲ್ಲಿ ಇಟ್ಕೊಳ್ಳಿ. ಕೆಲವ್ರು ನನ್ನ ಕೇಳಿದ್ರಿ, ರಾತ್ರಿ ತಾನೇ ಗ್ರಹಣ ಬರೋದು, ಬೆಳಗ್ಗೆ ಬರುತ್ತಾ ಅನ್ನೋ ಥರ ಕೇಳಿದ್ರಿ. ಸೊ ಬೆಳಗ್ಗೆ ಅಂತಂದರೆ ಇದು ಆ್ಯಕ್ಚುಲಿ ನಮ್ಮ ಇಂಡಿಯಾಗೆ ಗೋಚರ ಇಲ್ಲ, ಇಂಡಿಯಾಗಿಲ್ಲ ಇದು. ಬೆಳಗ್ಗೆ ಆರು ಗಂಟೆ ಹನ್ನೊಂದು ನಿಮಿಷಕ್ಕೆ ಸ್ಟಾರ್ಟಾಗಿ ಬೆಳಗ್ಗೆನೇ ಹತ್ತು ಗಂಟೆ ಹದಿನೆಂಟು ನಿಮಿಷಕ್ಕೆಲ್ಲನೂ ಮುಗ್ದೋಗತ್ತೆ ಗ್ರಹಣ. ಆದರೆ ಸೌರ ವ್ಯೂಹದಲ್ಲಿ ತಾನೇ ಎಲ್ಲ ನಡೀತಾ ಇರೋದು. ಸೊ ಅದರಲ್ಲಿ ನಮ್ಮ ಭೂಮಿ ಅನ್ನೋದು ಒಂದು ಪಾರ್ಟು, ಅದರಲ್ಲಿ ಒಂದು ಬೇರೆ ಕಡೆ ಗೋಚರ ಆಗ್ಬೋದು, ಬಟ್ ಗ್ರಹಣ ಅನ್ನೋದು ಎಲ್ಲರಿಗೂ ಸೇರಿರುವಂಥ ವಿಷಯನೇ. ಸೊ ರೇಡಿಯೇಷನ್ ಅನ್ನೋದು ಅದರಿಂದ ಬರುವಂತಹ ಒಂದು ವಿಕಿರಣ ವಿಕಿರಣ ಅನ್ನೋದು ಬಂದು ಭೂಮಿಯ ಸುತ್ತಲೂ ಇದ್ದೇ ಇರುತ್ತೆ. ಹಾಗಾಗಿ ನೀವು ಆದಷ್ಟು ಹೊರಗಡೆ ಬರದೇ ಇದ್ದರೆ ಸಾಕು. ಏನೇನು ಮಾಡಬೇಕು ಮೇಯ್ನಾಗಿ ಅಂತಂದರೆ, ದೇವರ ಪುಸ್ತಕಗಳನ್ನು ಓದಿ. ಒಂದು ವೇಳೆ ಪುಸ್ತಕ ಇಲ್ಲ ಅಂದರೆ ನಿಮಗೆ ಯೂಟ್ಯೂಬ್ನಲ್ಲಿ ಸಿಕ್ಕಾಪಟ್ಟೆ ದೇವರ ಒಂದು ಸ್ಟೋರಿ ಸಿಗತ್ತೆ, ಅವೈಲೇಬಲ್ ಇದೆ. ಸೊ ಅದನ್ನು ನೀವು ಕೇಳಿಸ್ಕೊಳ್ಳಿ. ನೀರು ಕುಡಿಬೋದಾ ಅಂದರೆ ಖಂಡಿತವಾಗ್ಲೂ ಕುಡಿಬೋದು. ತುಳಸಿ ಎಲೆಯನ್ನು ಹಾಕಿ, ಇಲ್ಲ ಗರಿಕೆ ಹುಲ್ಲುಗಳನ್ನು ಕ್ಲೀನ್ ಮಾಡಿ ಅದನ್ನು ಹಾಕಿ ನೀವು ಯೂಸ್ ಮಾಡ್ಕೊಳ್ಳಿ. ಗ್ರಹಣಕ್ಕೂ ಮುಂಚೆ ಗ್ರ ನೀವು ನೈಟೇ ಏನು ಮಾಡ್ತೀರಾ ಅಂತಂದರೆ ಗರಿಕೆ ಹುಲ್ಲನ್ನು ತಂದು ಕಿಟಕಿ ಹತ್ರ ಬಾಗ್ಲ ಹತ್ರ ಎಲ್ಲನೂ ಇಟ್ಕೊಳ್ಳಿ. ಗ್ರಹಣ ಮುಗಿದ್ಮೇಲೆ ಅದನ್ನು ನೀವು ರಿಮೂವ್ ಮಾಡ್ಕೋಬೋದು. ಏನೇನು ಮಾಡಬೇಕು ಅಂತಂದರೆ ದೇವರ ಧ್ಯಾನ ಮಾಡ್ಬೋದು, ಪುಸ್ತಕಗಳನ್ನು ಓದ್ಬೋದು, ಒಳ್ಳೆ ರೀತಿಯಾಗಿ ಮೈಲ್ಡಾಗಿ ಫುಡ್ಡನ್ನು ತೊಗೋಬೋದು, ನಿದ್ದೆ ಮಾಡ್ಬೋದು, ನೀರು ಕುಡಿಬೋದು, ಟಾಯ್ಲೆಟ್ ಯೂಸ್ ಮಾಡ್ಬೋದು, ಮೊಬೈಲ್ ಯೂಸ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಬಟ್ ಮಾಡಬಾರ್ದು ಅಂದರೆ ನಾನ್ ವೆಜ್ಜನ್ನು ತಿನ್ನಬಾರ್ದು. ಸೊ ಪ್ರೀವಿಯಸ್ ವೀಡಿಯೋದಲ್ಲಿ ನಾನು ಅದನ್ನು ಹಾಕಿದ್ದೀನಿ, ಪೂಜೆಗಳನ್ನೆಲ್ಲ ಮಾಡಬಾರ್ದು. ಸೊ ಇದೆಲ್ಲನೂ ಕೆಲವೊಂದು ರೆಸ್ಟ್ರಿಕ್ಷನ್ಸ್ ಇದ್ದಾವೆ. ಸೊ ಮಾಡಬಾರ್ದು ಅನ್ನೋದಕ್ಕೆ ವಿಡಿಯೋ ಹಾಕಿದ್ದೀನಿ ನಾನು. ಸೊ ವಿಡಿಯೋನ ನೋಡ್ಕೊಳ್ಳಿ. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. Take care, bye.